ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು. ಹಿಂದುಳಿದ ನಾಯಕ ಅಂದ್ರೆ ಸಾಕಷ್ಟು ಜಾತಿ ಇದೆ, ಕೋಟ್ಯಂತರ ಹಣ ಖರ್ಚು ಮಾಡಿ ಪಕ್ಷವನ್ನ ಕಟ್ಟಿದ್ದಾರೆ. ಹೈಕಮಾಂಡ್ ಅದು ಮಾಡಲಿಲ್ಲ ಅಂತ ತಿಳ್ಕೊಳ್ಳಿ, ಕಾಂಗ್ರೆಸ್ ರಾಜ್ಯದಲ್ಲೇ ಸರ್ವನಾಶ ಆಗುತ್ತೆ ಅಂತ.
Tiptur ಇನಲ್ಲಿ ಖಾಸಗಿ ಕಾರ್ಯಕ್ರಮ ನಿಮಿತ್ತ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾತನಾಡಿದ ಈಡಿಗ ಸಮಾಜದ ಪ್ರಣವಾನಂದ ಶ್ರೀಗಳು, ಈಗಾಗಲೇ ದೇಶದಲ್ಲಿ ಕಾಂಗ್ರೆಸ್ ಕೇವಲ ಮೂರು ರಾಜ್ಯಗಳಲ್ಲಷ್ಟೇ ಅಧಿಕಾರದಲ್ಲಿರುವುದು. ಕೊಟ್ಟ ಮಾತಿನಂತೆ ಎರಡೂವರೆ ವರ್ಷ ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡದಿದ್ದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ವನಾಶವಾಗುತ್ತದೆ ಎಂದು ಭವಿಷ್ಯವನ್ನ ನುಡಿದರು.
ನೋಡಿ, ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ರಾಜ್ಯದ ಅತಿ ಹಿಂದುಳಿದ ಮಠಾಧೀಶ್ವರ ಮಹಾಸಭೆಯ ರಾಜ್ಯದ ಅಧ್ಯಕ್ಷನಾಗಿರ್ತಕ್ಕಂಥ ನನ್ನ ಅಭಿಪ್ರಾಯ. ಡಿ ಕೆ ಶಿವಕುಮಾರ್ ಅವರು ಪಕ್ಷಕ್ಕೆ ದುಡಿದಿದ್ದಾರೆ, ಕಾಂಗ್ರೆಸ್ಸಿನ ಒಂದು ರಕ್ಷಕನಾಗಿ ಬಂದಿದ್ದಾನೆ. ಆತ ದುಡಿದದಕ್ಕೆ ಕೂಲಿ ಕೊಡಬೇಕು. ಸ್ವಂತ ದುಡಿದ ದುಡ್ಡಲ್ಲಿ ಸಾಕಷ್ಟು ಕೋಟ್ಯಂತರ ಹಣ ಖರ್ಚು ಮಾಡಿ ಪಕ್ಷವನ್ನ ಕಟ್ಟಿದ್ದಾರೆ, ಬೆಳೆಸಿದ್ದಾರೆ, ಅದು ಕೂಲಿ ಕೊಡಬೇಕಲ್ಲ. ಮತ್ತೆ ಹಿಂದುಳಿದ ನಾಯಕ ಅಂದ್ರೆ ಒಬ್ಬರೇ ಅಲ್ಲ, ಹಿಂದುಳಿದ ನಾಯಕ ಅಂದ್ರೆ ಒಬ್ಬರೇ ಅಲ್ಲ, ಒಂದು ಜಾತಿ ಅಲ್ಲ. ಹಿಂದುಳಿದ ನಾಯಕ ಅಂದ್ರೆ ಸಾಕಷ್ಟು ಜಾತಿ ಇದೆ, ನೂರೇ ನಾಲ್ಕು ಜಾತಿ ಇದೆ, ಅವ್ರಿಗಷ್ಟು ನ್ಯಾಯ ಸಿಗಬೇಕು. ಆದ್ರಿಂದ ರಾಜ್ಯದ ಮುಖ್ಯಮಂತ್ರಿ ಶಿವಕುಮಾರನ್ನ ಮಾಡ ಕೂಡಲೇ ಮಾಡಬೇಕು. ಈ ವಿಧಾನಸಭಾ ಅಧಿವೇಶನ ಮುಗಿಸಿದ ಕ್ಷಣ ಕಾಂಗ್ರೆಸ್ ಹೈಕಮಾಂಡ್ ಅದು ಮಾಡಲಿಲ್ಲ ಅಂತ ತಿಳ್ಕೊಳ್ಳಿ, ಕಾಂಗ್ರೆಸ್ ರಾಜ್ಯದಲ್ಲಿ ಸರ್ವನಾಶ ಆಗುತ್ತೆ ಅಂತ.
ಅಹಿಂದ ನಾಯಕ ಎಂದು ಹೇಳಿಕೊಳ್ಳುವ ಸಿದ್ದರಾಮಯ್ಯನವರು ಕೇವಲ ಅಹಿಂದ ಜಾತಿಗಳಿಗೆ ಏನನ್ನ ಮಾಡಿದ್ದಾರೆ ಎಂಬುದನ್ನ ಶ್ವೇತಪತ್ರದ ಮೂಲಕ ತಿಳಿಸಲಿ. ಮಾನ್ಯ ಸಿದ್ದರಾಮಯ್ಯನವರು ಕೇವಲ ಅಹಿಂದ ಹೆಸರು ಹೇಳಿಕೊಂಡು ರಾಜಕೀಯ ಮಾಡುತ್ತಿದ್ದಾರೆ ಹೊರತು ಸಮಾಜಕ್ಕೆ ಯಾವುದೇ ಕೊಡುಗೆಯನ್ನ ನೀಡಿಲ್ಲ ಎಂದು ತಿಳಿಸಿದರು.
ಹಿಂದುಳಿದ ವರ್ಗ ಅಂದ್ರೆ ಒಂದೇ ಜಾತಿ ಅಲ್ಲ, ಕೇವಲ ಹಿಂದುಳಿದ ವರ್ಗದ ನಾಯಕರಂದ್ರೆ ಒಂದೇ ನಾಯಕನಲ್ಲ, ಎಲ್ಲರಿಗೂ ಅವಕಾಶಗಳನ್ನ ಸಿಗಬೇಕು. ಆದ್ರೆ ಸ್ವತಂತ್ರ ಭಾರತದಲ್ಲಿ ಅತಂತ್ರವಾಗಿ ಬದುಕುವ ಸಮುದಾಯಗಳಂದ್ರೆ ಹಿಂದುಳಿದ ವರ್ಗದ ಸಮುದಾಯಗಳು. ಆದ್ರಿಂದ ಇದನ್ನೇ ಯಾರು ಅಹಿಂದದ ಹೆಸರು ಹೇಳಿಕೊಂಡು ಬಂದಿದ್ದೀರಿ, ಯಾರು ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯನ್ನು ಹೇಳಿಕೊಂಡು ಬಂದಿದ್ದೀರಿ, ಇವತ್ತು ಅವರೆಲ್ಲ ಮರೆದಿದ್ದೀವಿ. ಅದರಿಂದ ಸರ್ಕಾರನ ಜಾಗೃತಿಗೊಳಿಸಬೇಕು, ನಮ್ಮ ಹಕ್ಕನ್ನು ಪಡೆಯಬೇಕು ಅಂತ ಹೇಳಿಕೊಂಡು ಐತಿಹಾಸಿಕ ಪಾದಯಾತ್ರೆಯನ್ನು ಮಾಡುತ್ತಾ ಇದ್ದೀನಿ. ರಾಜ್ಯದ ಈಡಿಗ ಸಮುದಾಯಕ್ಕೆ ಸಂಪೂರ್ಣ ಅನ್ಯಾಯ ಆಗಿದೆ ಅಂತ ಹೇಳಿಕೊಂಡು ನಲವತ್ತು ಲಕ್ಷ ಜನಸಂಖ್ಯೆ ಇರುವ ಈಡಿಗ ಸಮುದಾಯ ಸಮುದಾಯವನ್ನು ಎಸ್ ಟಿ ಮೀಸಲಾತಿಯಲ್ಲಿ ಸೇರಿಸಬೇಕು ಮತ್ತು ನಾರಾಯಣ ಗುರುಗಳ ಪುತ್ಥಳಿ ಬೆಂಗಳೂರಲ್ಲಿ ಮಾಡಿಸಬೇಕು, ಕುಲಕಸಬು ಬದಲಾಗಿ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಡಬೇಕು. ಹದಿನೆಂಟು ಬೇಡಿಕೆಗಳಿಟ್ಕೊಂಡು ಇವತ್ತು ಈಡಿಗ ಸಮುದಾಯ ಜನವರಿ ಆರನೇ ತಾರೀಕು ಕರದಾಳ್ ಶಕ್ತಿಪೀಠ ಕಲಬುರಗಿಯಿಂದ ಪ್ರಾರಂಭವಾಗಿ ಬ್ಯಾಂಗ್ಳೂರುವರೆಗೂ ಕೂಡ ನಲವತ್ತು ದಿನದ ಪಾದಯಾತ್ರೆ ಇದೆ. ಇದು ಈಡಿಗರ ಸಾವು ಮತ್ತು ಬದುಕಿನ ಮಧ್ಯದಲ್ಲಿರ್ತಕ್ಕಂಥ ಹೋರಾಟ. ಈಡಿಗರ ಸಂಪೂರ್ಣವಾಗಿ ಮುಗಿಸಬೇಕು ಅಂತ ಸರ್ಕಾರದ ನಡೆ ಏನಿದೆಯಲ್ಲ, ಅದು ಸಹಿಸಕ್ಕೆ ಸಾಧ್ಯವೇ ಇಲ್ಲ.
Chalukya News, ಜನರಿಗೋಸ್ಕರ.